ಹುಬ್ಬಳ್ಳಿ ಇದು ಉತ್ತರ ಕರ್ನಾಟಕದ ಒಂದು ಹೆಬ್ಬಾಗಿಲು, ಬಹಳ ದೊಡ್ಡ ಊರು. ಸುತ್ತಮುತ್ತಲ ಸುಮಾರು ಈ ಕೊಪ್ಪಳ ಹಿಡ್ಕೊಂಡು ಹಾವೇರಿ ತನಕ, ಅಲ್ಲಿ ಉತ್ತರ ಕನ್ನಡದ ಅಂಕೋಲ ಈ ಭಾಗದ ಎಲ್ಲ ಜನರಿಗೆ ಆಸ್ಪತ್ರೆ ಬರಬೇಕಾದ್ರೆ ಹುಬ್ಬಳ್ಳಿ ಒಂದೇ. ಅದಕ್ಕೆ ಇದನ್ನು ಮನವಿಟ್ಟು ಸುಮಾರು ನಾವು ಹತ್ತು ವರ್ಷದಿಂದ ಒಂದು ಇಲ್ಲಿ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಆಗ್ಬೇಕಂತ ತಿಳ್ಕೊಂಡು ಕೇಲಿ ಸಂಸ್ಥೆ ಆಡಳಿತ ಮಂಡಳರು ಅದನ್ನು ಪ್ಲ್ಯಾನ್ ಮಾಡಿ ಈಗಾಗಲೇ ಆ ಕಟ್ಟಡ ಪೂರ್ಣ ಹಂತದಲ್ಲಿ ಮುಗಿಲಿಕ್ಕೆ ಬಂದದ. ಅದೇ ಹೇಳಿದೆ, ಬರುವ ಜೂನ್ದಲ್ಲಿ ಅದ್ರ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮತ್ತು ಮೆಡಿಕಲ್ ಕಾಲೇಜಿಗೆ ಆರ್ನೂರ ಐವತ್ತು ಕೋಟಿಗಿಂತ ಹೆಚ್ಚು ಹಣ ನಾವು ಖರ್ಚು ಮಾಡಿದೆವು. ಒಂದು ಸಾವಿರ ಹಾಸಿಗೆ ಆಸ್ಪತ್ರೆ ಅಲ್ಲಿ ಇಟ್ಕೊಂಡಿದ್ದೇವೆ. ಅದಕ್ಕೆ ಈ ಭಾಗದಲ್ಲಿ ಬಹಳಷ್ಟು ಆರೋಗ್ಯ ಕೊರತೆ ಇರೋದ್ರಿಂದ ಆ ಕೊರತೆ ಇವತ್ತು ನಮ್ಮ ಕೇಲಿ ಹುಬ್ಬಳ್ಳಿ ಆಸ್ಪತ್ರೆ ಆಸ್ಪ ಆಸ್ಪತ್ರೆ ಅದನ್ನು ನೀಗಿಸ್ಲಿಕ್ಕೆ ನಾವು ತಯಾರಾಗಿದ್ದೇವೆ. ಅದಕ್ಕಿಂತ ಮುಂಚೆ ಈ ಸಮೀಪ ಇರುವ ತಾಲೂಕಾ ಮಟ್ಟ ಶಿವ್ ಶಿಗ್ಗಾಂವ್ ಇರ್ಬೋದು, ಆಮೇಲೆ ಕಲಘಟಗಿಯಲ್ಲಿ ಈಗಾಗಲೇ ನಾವು ಅಂಕೋಲ ಅಲ್ಲಿ ನಮ್ಮದು ಹಾಸಿಗೆ ಆಸ್ಪತ್ರೆ ಅದ ಕಾರವಾರ ಜಿಲ್ಲೆಯಲ್ಲಿ. ಈ ಸಮೀಪ ಊರಿನ ಕೊಪ್ಪಳ ತನಕ ನಾವು.